ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ನುಗ್ಗೆಕಾಯಿ ಫ್ರೈ ಹೇಗೆ ಮಾಡುವುದೆಂದು ತಿಳಿಯೋಣ. ಊಟದಲ್ಲಿ ಸೈಡ್ ಡಿಶ್ ಆಗಿ ತುಂಬ ರುಚಿಯಾಗಿರುತ್ತದೆ ಈ ಫ್ರೈ. ಹಾಗೆ ಕೂಡ ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ. ನೋಡಿ, ನಾನು ಇಲ್ಲಿ ನುಗ್ಗೆಕಾಯಿಯನ್ನು ತೆಗೆದುಕೊಂಡಿದ್ದೇನೆ. ನೀಟಾಗಿ ಸಣ್ಣದಾಗಿ ಕಟ್ಟು ಮಾಡಿ ಇಟ್ಟುಕೊಂಡಿದ್ದೇನೆ. ಇದನ್ನು ಕುದಿಯಲು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಅರಿಶಿಣ ಪುಡಿ, ಸ್ವಲ್ಪ ಹುಣಸೆ ರಸನ ಹಾಕಿರ್ತೇನೆ ನಾನು. ಯಾಕಂದರೆ ಅದು ಉಪ್ಪು ಹುಳಿನ ಸ್ವಲ್ಪ ಹೀರ್ಕೊಂಡ್ರೆ ನುಗ್ಗೆಕಾಯಿ ತುಂಬ ತಿನ್ನೋಬೇಕಾದ್ರೆ ಸಪ್ಪಗೆ ಅನಿಸೋದಿಲ್ಲ, ತಿನ್ನಲು ಉಪ್ಪು ಖಾರ ಒಂಥರ ಟೇಸ್ಟ್ ಚಲೋ ಅನಿಸುತ್ತೆ. ನಾನಿಲ್ಲಿ ಒಂದು ಪ್ಯಾನಲ್ಲಿ ಶೇಂಗಾ, ಪುಟಾಣಿ, ಗೋಡಂಬಿ, ಬಾದಾಮಿ, ಜೀರಿಗೆ, ಕೊತ್ತಂಬರಿ ಕಾಳು ಸಣ್ಣ ಉರಿಯಲ್ಲಿ ಹುರಿದುಕೊಳ್ಳಬೇಕು. ಗೋಡಂಬಿ ಬಾದಾಮಿ ಹಾಕಲೇಬೇಕನ್ನೋ ಏನೋ ಅವಶ್ಯಕತೆ ಇಲ್ಲ, ಬೇಕಿದ್ದರೆ ಹಾಕೋಬೋದು, ಅದು ನೀವು ಸ್ಕಿಪ್ ಮಾಡ್ಕೋಬೋದು ಬೇಡ ಅಂತ ಹೇಳಿದರೆ. ನಾನು ಅದನ್ನು ಪುಡಿ ಮಾಡಿ ತೆಗೆದುಕೊಂಡೆ ಹುರಿದ್ಬಿಟ್ಟು. ಈಗ ಒಂದು ಕಡಾಯಿ ಒಳಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಯಾಕಂದರೆ ಎಣ್ಣೆಯಲ್ಲೇ ಫ್ರೈ ಮಾಡೋದ್ರಿಂದ ಸ್ವಲ್ಪ ಎಣ್ಣೆ ಬೇಕಾಗುತ್ತೆ ಹೆಚ್ಚಾಗಿ. ಸಣ್ಣದಾಗಿ ಮತ್ತು ಉದ್ದುದ್ದಕ್ಕೆ ತೆಳ್ಳಗಾಗಿ ಈರುಳ್ಳಿಯನ್ನು ಕೂಡ ನಾನು ಹೆಚ್ಕೊಂಡಿದ್ದೆ. ಅದೇ ರೀತಿ ಅದಕ್ಕೆ ಕಾದಿರುವಂಥ ಎಣ್ಣೆಗೆ 2 ಈರುಳ್ಳಿಯನ್ನು ಕೂಡ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಕೂಡ ನಾನು 1 ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಅದನ್ನು ಸೇರಿಸ್ಬಿಟ್ಟು ಫ್ರೈ ಮಾಡ್ಕೊಳ್ಳೋಣ. ಇದು ಫ್ರೈ ಆದ ತಕ್ಷಣವೇ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿಣ ಪುಡಿ ಮತ್ತು ಸಣ್ಣದಾಗಿ ಹೆಚ್ಕೊಂಡಿರುವಂತಹ ತೆಳ್ಳದಾಗಿ ಬೆಳ್ಳುಳ್ಳಿ, ಒಂದು ಕಾಲು ಟೀ ಸ್ಪೂನ್ ಗರಂ ಮಸಾಲ, 1.5 ಸ್ಪೂನಷ್ಟು ನಾನು ಖಾರದ ಪುಡಿಯನ್ನು ತೆಗೆದುಕೊಂಡಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲವನ್ನು ಸೇರಿ ಮತ್ತೊಂದು ಸರ್ತಿ ಫ್ರೈ ಮಾಡ್ಕೊಳ್ಳೋಣ. ಹುರಿದು ಪುಡಿ ಮಾಡಿಟ್ಟುಕೊಂಡಂತಹ ಪುಡಿಯನ್ನು ನಾನು ಒಂದು 2ರಿಂದ 3 ಸ್ಪೂನನ್ನು ನಾನು ಮಾಡ್ತಾಯಿದ್ದೀನಿ, ಹಾಕ್ತಾಯಿದ್ದೀನಿ. ಅದನ್ನು ಕೂಡ ಬಾಡಿಸ್ಕೊಳ್ಳೋಣ ಒಂದು ಸ್ವಲ್ಪ ಎಣ್ಣೆ ಜೊತೆ. ಅದ್ರ ಜೊತೆಗೆ ಕುದಿಸಿ ನೀರನ್ನು ಬಸ್ದು ಇಟ್ಕೊಂಡಿರುವಂತಹ ನೋಡಿರಿ, ಅರಿಶಿನ ಪುಡಿ, ಹುಳಿ, ಉಪ್ಪು ಎಲ್ಲ ಸೇರಿದೆ ಅದು ನುಗ್ಗೆಕಾಯಿಗೆ. ಅದನ್ನು ಕೂಡ ಇದ್ರ ಜೊತೆನೇ ಸೇರಿಸ್ಬಿಟ್ಟು ನಿಧಾನ ಉರಿ ಒಳಗೆ ಈ ಒಂದು ನುಗ್ಗೆ ಫ್ರೈಯನ್ನು ನಾವು ಬೇಯಿಸ್ಕೊಳ್ಳೋಣ. ಮತ್ತು ನೀರು ಹಾಕಿದರೆ ಅಷ್ಟು ಸರಿ ಹೋಗೋದಿಲ್ಲ ಅದು, ಅದಕ್ಕೋಸ್ಕರ ಇದೇ ರೀತಿಯಾಗಿ ನೀಟಾಗಿ ಏನು ಮಾಡೋಣ, ಬೇಯಿಸ್ಕೊಳ್ಳೋಣ. ಸ್ವಲ್ಪ ಮುಚ್ಚಿಟ್ಟು ಎಣ್ಣೆ ಬಿಟ್ಕೊಳ್ಳುತ್ತೆ ಸೈಡೆಲ್ಲ ನೀಟಾಗಿ. ಅದು ಬೆಂದರೆ ತಿನ್ನಲು ರುಚಿಯಾಗಿರುತ್ತದೆ. ನೋಡಿದರೆ ಗೊತ್ತಾಗುತ್ತೆ ಇದು ಎಷ್ಟು ಟೇಸ್ಟ್ ಆಗಿದೆ ಅಂಥೇಳಿ.
ನಿಮಗೂ ಈ ಒಂದು ನುಗ್ಗೆಕಾಯಿ ಫ್ರೈ ಇಷ್ಟವಾದರೆ ನೀವು ಒಂದು ಸರ್ತಿ ಮಾಡ್ಕೊಳ್ಳಿ. ಈ ಒಂದು ಸೀಸನಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ ನುಗ್ಗೆಕಾಯಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ನೋಡಿ, ಎಣ್ಣೆಯೆಲ್ಲ ನೀಟಾಗಿ ಹೇಗೆ ಬಿಟ್ಕೊಂಡಿದೆ ಅಂತ. ಅಂದರೆ ಮುಚ್ಚಿಟ್ಟರೆ ಮತ್ತು ಸಣ್ಣ ಉರಿಲಿಟ್ಟರೆ ಮಾತ್ರ ಈ ರೀತಿ ಆಗಿ ಅದು ಎಣ್ಣೆ ಬಿಟ್ಕೊಳ್ಳೋದು ನಮಗೆ ಗೊತ್ತಾಗುತ್ತೆ. ಆವಾಗ ಅದರದ್ದು ಟೇಸ್ಟೇ ಬೇರೆ ಬರುತ್ತೆ. ನೋಡಿ, ಇವಾಗ ಸವಿಯಲು ಸಿದ್ಧವಾಗಿದೆ ನುಗ್ಗೆಕಾಯಿ ಫ್ರೈ. ನೀವು ಕೂಡ ಊಟದ ಜೊತೆ ಸೈಡ್ ಡಿಶ್ ಆಗಿ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.